ನೌಬಾದ್ ಬಿಕೆಪಿಎಸ್ ಚುನಾವಣೆಯಲ್ಲಿ ಜಗದೇವಿ ಶಾಮರಾವ್ ಪೊಲೀಸ್ ಪಾಟೀಲ್ ಚೌಳಿ ನೇತೃತ್ವದ ಪೆನಲ್ ಭರ್ಜರಿ ಗೆಲುವು ಸಾಧಿಸಿದೆ. ಚನ್ನಬಸಪ್ಪ ಹೇಗೆ, ಜಗದೇವಿ ಶಾಮರಾವ್ ಪೊಲೀಸ್ ಪಾಟೀಲ್, ಸೋಮನಾಥ್ ಬೋರಂಚಿ, ಚನ್ನಪ್ಪ ಕತ್ತೆ, ಸುಭಾಷ್ ಮಾಣಿಕಪ್ಪ, ಬಲ್ಲಯ್ಯ ಬಸಯ್ಯ, ಸರಸ್ವತಿ ಚೊಂಡಿ, ಪ್ರೀತಂ ಮಾಳಪ್ಪ, ಭೀಮಣ್ಣ ತುಕಾರಾಂ, ಪ್ರವೀಣ್ ಕುಮಾರ್ ಬಾಬುರಾವ್, ಮಹೇಶ್ ಬಸವರಾಜ್, ಸೂರ್ಯಕಾಂತ್ ಚಂದ್ರಪ್ಪ ಆಯ್ಕೆಯಾಗಿದ್ದಾರೆ. ಜಗದೇವಿ ಶಾಮರಾವ್ ಪೊಲೀಸ್ ಪಾಟೀಲ್ ಚೌಳಿ ನೇತೃತ್ವದ ಪೆನಲ್ ಭರ್ಜರಿ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ನೌಬಾದ್ನ ಚೌಳಿ ಮಠ ಸೇರಿದಂತೆ, ನೌಬಾದ್ನ ಬಸವೇಶ್ವರ ವೃತ್ತ ಸೇರಿದಂತೆ ಇನ್ನಿತರೆ ಮುಖ್ಯ ರಸ್ತೆ, ಮುಖ್ಯ ವೃತ್ತಗಳಲ್ಲಿ ಜಗದೇವಿ ಶಾಮರಾವ್ ಪೊಲೀಸ್ ಪಾಟೀಲ್ ಚೌಳಿ ಅವರ ಬೆಂಬಲಿಗರು ಇದೇ ವೇಳೆ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದರು. ಜೊತೆಗೆ ಜಗದೇವಿ ಶಾಮರಾವ್ ಪೊಲೀಸ್ ಪಾಟೀಲ್ ಸೇರಿದಂತೆ ಎಲ್ಲ ಒಂದು ಗೆದ್ದಿರ್ತಕ್ಕಂಥ ಭರ್ಜರಿ ಗೆಲುವು ಸಾಧಿಸಿದ ಪದಾಧಿಕಾರಿಗಳಿಗೆ ಇದೇ ವೇಳೆ ಸನ್ಮಾನಿಸಿ ಶುಭ ಕೋರಲಾಯಿತು. ಈ ಜಯ ಸಾಧಿಸಲು ಸಮಸ್ತ ಎಲ್ಲ ಅಲಿಯಾಬಾದ್, ಚೊಂಡಿ, ಚೌಳಿ, ನೌಬಾದ್ ಗ್ರಾಮದ ಎಲ್ಲಾ ಪಿಕೆಪಿಎಸ್ ಮತಬಾಂಧವರು ಪಾಟೀಲ್ ಪೆನಲ್ಗೆ ಭರ್ಜರಿ ಜಯ ತಂದುಕೊಟ್ಟಿದ್ದಾರೆ ಎಂದು ಶಶಿಕಾಂತ್ ಎಸ್ ಪೊಲೀಸ್ ಪಾಟೀಲ್ ಚೌಳಿ ಅವರು ಮಾತನಾಡಿ ತಿಳಿಸಿದ್ದಾರೆ. ಮುಂದುವರೆದು ಮಾತನಾಡಿದ ಅವರು, ಇದು ನಮ್ಮ ಪೆನಲ್ನ ಜಯವಲ್ಲ, ಬದಲಾಗಿ ನಮ್ಮ ಎಲ್ಲ ರೈತ ಬಾಂಧವರ ಜಯವಾಗಿದೆ ಎಂದು ನುಡಿದರು. ಮುಂಬರುವ ದಿನಮಾನಗಳಲ್ಲಿ ರೈತರ ಏಳಿಗೆಗಾಗಿ ಒಳ್ಳೆಯ ರೀತಿಯ ಕಾರ್ಯ ಮಾಡಲಾಗುವುದು ಎಂದು ಭರವಸೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ಜಗದೇವಿ ಗಂಡ ಶಾಮರಾವ್ ಪೊಲೀಸ್ ಪಾಟೀಲ್ ಸೇರಿದಂತೆ ಎಲ್ಲ ಗೆದ್ದಂತ ಅಭ್ಯರ್ಥಿಗಳು ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ದರು ಎಂದು ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿ ಅವರ ಆಪ್ತ ಸಹಾಯಕರಾದ ಸುನೀಲ್ ಬಿಕೆ ಅವರು ಪತ್ರಿಕಾ ಪ್ರಕಟಣೆಯ ಮೂಲಕ ತಿಳಿಸಿದ್ದಾರೆ.
ಪಾಟೀಲ್ ಅವರಿಗೆ, ಎಸ್ ಎಸ್ ಪಾಟೀಲ್ ಅವರಿಗೆ, ವಿನೋದ್ ಕುಮಾರ್ ಪಾಟೀಲ್ ಅವರಿಗೆ, ವಿನೋದ್ ಕುಮಾರ್ ಪಾಟೀಲ್ ಅವರಿಗೆ, ಸಂತೋಷ್ ಗೌಡ್ರಿಗೆ.
ಎಲ್ಲ ಮತದಾರರು ಹಾಗೂ ಅಭ್ಯರ್ಥಿಗಳು ಅಥವಾ ಉಮೇದುವಾರರು ನನಗೆ 15 ದಿವಸದಿಂದ ಎಲ್ಲ ರೀತಿ ಶಾಖಾ ಸಿಬ್ಬಂದಿ ಸೆಕ್ಯೂರಿಟಿ ಆಗಿರಲಿ, ಯಾರೇ.